ಈಗ ನಾನು ನಿಮಗೆ ನಿಮ್ಮ ಅನುಕೂಲಕ್ಕೋಸ್ಕರ ಕೆಲವೊಂದನ್ನು ನಿಮ್ಮ ಅನುಕೂಲಕ್ಕೋಸ್ಕರ ಆರ್ಥರೈಟಿಸ್, ನಾರ್ಮಲಿ ಆರ್ಥರೈಟಿಸ್ ಅಂತ ಒಂದು ಬ್ರ್ಯಾಂಡ್ ಮಾಡಿರ್ತೀವಿ. ನನ್ನ ನನ್ನ ಪ್ರಕಾರ ಯಾವುದೇ ಕಾಯಿಲೆನೂ ಕೂಡ ಬ್ರ್ಯಾಂಡ್ ಮಾಡಬಾರ್ದು ಬಂಧುಗಳೇ. ಯಾಕಂದರೆ ದೇಹದಲ್ಲಿ ಸಮಗ್ರವಾಗಿ ನಾವು ನೋಡಬೇಕು, ಹೋಲಿಸ್ಟಿಕ್ ಆಗಿ ತಲೆಯಿಂದ ಕಾಲಿನವರೆಗೆ ಏನೋ ವ್ಯತ್ಯಾಸ ಆದಾಗ ಆರ್ಥರೈಟಿಸ್ ಅಂತಹ ಒಂದು ಕಾಯಿಲೆ ಕಾಣುತ್ತೆ. ಆರ್ಥರೈಟಿಸ್ ಅಂದ್ರೇನು? ಜಾಯಿಂಟ್ಗಳಲ್ಲಿ ಪೇನ್ಗಳಾಗ್ತಾ ಇರೋದು ಅಥವಾ ಬೆನ್ನಿನ ನರಗಳಲ್ಲಿ ನೋವು ಬರ್ತಿರೋದು. ಸಾಮಾನ್ಯವಾಗಿ ಎಷ್ಟೋ ಜನ ಅನುಭವಿಸ್ತಾ ಇರ್ತೀರ, ಬೆನ್ನಿನ ನರದಲ್ಲಿ ಎಲ್ ಫೋರ್ ಎಲ್ ಫೈವ್ ಇಲ್ಲ ನೋವು ಬರ್ತಿರುತ್ತೆ, ಅಥವಾ ತಲೆ ಭಾಗದಲ್ಲಿ ಇಲ್ಲೆಲ್ಲ ನೋವು ಬರ್ತಿರುತ್ತೆ, ಕತ್ತಿನ ಹಿಂಭಾಗದಲ್ಲಿ ನೋವು ಬರುತ್ತೆ, ಈ ಜಾಯಿಂಟ್ಗಳಲ್ಲಿ ಪೇನ್ ಆಗ್ತಾ ಇರುತ್ತೆ, ಎಲ್ಲ ಹೇಳ್ತಾ ಇರ್ತೀರ. ಅದರಲ್ಲಿ ಈಗ ಮೊದಲಿಗೆ ನಿಮಗೆ ಆರ್ಥರೈಟಿಸ್ ಬಗ್ಗೆನೇ ಹೇಳ್ತೀನಿ. ನೋಡಿ, ನಾನು ಕೈಗಳಲ್ಲಿ ತೋರಿಸ್ತೀನಿ. ನಿಮ್ಮ ಎಡಗ ಎಡಗೈನ ಒಂದು ಹಿಂಭಾಗದಲ್ಲಿ ಒಂದು ಗೆರೆ ಇದೆ. ಈ ಎರಡು ಬೆರಳುಗಳನ್ನು ಕಾಲು ಅಂತ ಕಲ್ಪನೆ ಮಾಡ್ಕೊಳ್ಳಿ. ಕೇವಲ ಇಲ್ಲಿಂದ ಇಲ್ಲಿಯವರೆಗೆ ಮಾತ್ರ ಸುಜೋಕ್ ಥೆರಪಿ ಅಂತ ಇದೆ. ಆ ಒಂದು ಆಧಾರದ ಮೇಲೆ ಈ ಎರಡು ಬೆರಳುಗಳನ್ನು ಕಾಲು ಅಂತ ತಗೊಂಡಾಗ ಆ ಎರಡು ಗೆರೆಗಳ ಮಧ್ಯದಲ್ಲಿ ಬರುವಂಥ ಒಂದು ಗೆರೆ ಇದೆಯಲ್ಲ, ಅದೇ ನಿಮ್ಮ ಸ್ಪೈನಲ್ ಕಾರ್ಡ್. ಆ ಸ್ಪೈನಲ್ ಕಾರ್ಡಲ್ಲಿ ಒಂದು ಎರಡು ಮೂರು ಜಾಗ ಇದೆಯಲ್ಲ, ಅಲ್ಲಿ ಒಂದು ಪೆನ್ಸಿಲ್ ತಗೊಂಡು ಲೈಟಾಗಿ ಹೀಗೆ ಒತ್ತಿದಾಗ ಯಾವುದೋ ಒಂದು ಜಾಗದಲ್ಲಿ ನೋವು ಕಾಣುತ್ತೆ, ತಡೆಯಲಾರದ ನೋವು ಕಾಣುತ್ತೆ. ಆ ನೋವು ಕಂಡ ತಕ್ಷಣ ಆ ಜಾಗದಲ್ಲಿ ಒಂದು ಕಪ್ಪು ಬಣ್ಣದಲ್ಲಿ ಸ್ಕೆಚ್ ಪೆನ್ನಲ್ಲಿ ಕಪ್ಪು ಮಾರ್ಕನ್ನು ಮಾರ್ಕ್ ಮಾಡಿ, ಒನ್ ಟೂ ತ್ರೀ ಎಲ್ಲಿ ನೋವು ಕಾಣುತ್ತೋ ಒಂದು. ಬೆಳಗಿನ ಹೊತ್ತಿನಲ್ಲಿ ಆ ಕಪ್ಪು ಬಣ್ಣವನ್ನು ಹಾಕಿ, ಗೊತ್ತಾಗದೆ ಹೋದರೆ ಪೂರ್ಣವಾಗಿ ಒಂದು ಗೆರೆಯನ್ನು ಎಳೀರಿ. ರಾತ್ರಿಯ ಹೊತ್ತು ಯಾವ ಜಾಗದಲ್ಲಿ ನೋವು ಕಾಣುತ್ತೋ ಆ ಜಾಗದಲ್ಲಿ ಒಂದು ಪೆಪ್ಪರ್ ಅಥವಾ ಯಾವುದಾದ್ರು ಒಂದು ಕಾಳುಗಳನ್ನು ಹಾಕಿ ಅಂಟಿಸಿ ಬಿಟ್ಬಿಡಿ. ಬೆಳಗಾಗೋವರೆಗೂ ಹಾಗೆ ಬಿಡಿ. ಇಷ್ಟು ಮಾಡಿದ್ರೆ ಹೋಗುತ್ತಾ? ಬರೀ ಅಷ್ಟೇ ಮಾಡಿದ್ರೆ ಸಾಲದು. ಇದರ ಜೊತೆಗೆ ಎರಡು ವಿಧಾನಗಳನ್ನು ನಾನು ಅನುಭವಿಸ್ ಅನುಸರಿಸ್ತೇನೆ. ಒಂದು ಬಂದ್ಬಿಟ್ಟು ಕಲರ್ ಥೆರಪಿ, ಇನ್ನೊಂದು ಸೀಡ್ ಥೆರಪಿ. ಆ ಸೀಡ್ಗಳನ್ನು ಆ ಜಾಗದಲ್ಲಿ ಹಾಕೋದು. ಮೂರನೇದು ರೇಖಿ. ಯಾವಾಗ ನಮ್ಮ ಬೆನ್ನಿನ ನರಗಳಲ್ಲಿ ತೊಂದರೆ ಕಾಣುತ್ತೋ ಅದಕ್ಕೆ ಹತ್ತಿರವಾದಂತಹ ಚಕ್ರಗಳನ್ನು ಆಯ್ಕೆ ಮಾಡ್ಕೋಬೇಕು. ಬೆನ್ನಿನ ಮಧ್ಯದಲ್ಲಿರುವಂಥ ಚಕ್ರಕ್ಕೆ ಮೂಲಾಧಾರ ಚಕ್ರ, ನಮ್ಮ ಟೈಲ್ ಬೋನ್ಸ್ ಅಂತ ಏನು ಹೇಳ್ತೀವಲ್ಲ, ಕೂತ್ಕೊಳ್ಳುವ ಜಾಗ, ಅಲ್ಲಿ ಟೈಲ್ ಬೋನ್ ಅಂತ ಇದೆ, ಅಲ್ಲಿ ಮೂಲಾಧಾರ ಚಕ್ರ ಅಂತ ಇದೆ. ಆ ಚಕ್ರ ಇಲ್ಲಿ ನಮಗೆ ಅಲ್ಲಿ ನಮ್ಮ ಬೆನ್ನಲ್ಲಿ ನೋವು ಬಂದಾಗ ಈ ಜಾಗಕ್ಕೆ ಮೂಲಾಧಾರ ಚಕ್ರಕ್ಕೆ ಎನರ್ಜಿಯನ್ನು ಕೊಟ್ಟು ಈ ಜಾಗಕ್ಕೆ ಕಲರ್ ಮತ್ತು ಸೀಡನ್ನು ಹಾಕಿದಾಗ ಎಂಥದೇ ಆರ್ಥರೈಟಿಸ್ ಇರಲಿ ಖಂಡಿತ ಗುಣ ಆಗುತ್ತೆ ಬಂಧುಗಳೇ. ಸಾಮಾನ್ಯವಾಗಿ ಜನರ ಒಂದು ಕಲ್ಪನೆ ಇದೆ, ಇವತ್ತು ಕೊಟ್ಬಿಟ್ಟು ಎಷ್ಟು ದಿವಸ ಮಾಡಬೇಕು ಅಂತ ಕೇಳ್ತೀರ. ಅದು ಅವರವರ ದೇಹದ ಪ್ರಕೃತಿಗೆ ಸಮನಾಗಿ ಆಗುತ್ತೆ ವಿನಃ ಇದನ್ನು ಇಂಗ್ಲೀಷ್ ಮೆಡಿಸಿನ್ ಥರ ನೀವು ಏಳು ದಿವಸ ತಗೊಳ್ಳಿ, ಹತ್ತು ದಿವಸ ತಗೊಳ್ಳಿ, ಮೂರು ದಿವಸ ತಗೊಳ್ಳಿ, ಖಂಡಿತ ಹೇಳೋಕ್ಕಾಗಲ್ಲ. ಕಾರಣ, ಯಾವುದೇ ಒಂದು ಕೆಮಿಕಲ್ ಉಪಯೋಗಿಸಿ ಮಾಡುವಂಥ ಔಷಧಿನಲ್ಲಿ ಏನಾಗಿರುತ್ತೆ ಅಂದರೆ ಕೆಮಿಕಲ್ ಹೋಗಿ ಆ ನೋವನ್ನು ತಡೆದಿರುತ್ತೆ, ಅದಕ್ಕೆ ಟೈಮ್ ಕೊಡ್ಬೋದು. ಇದು ಮೂಲದಲ್ಲೇ ಹೋಗಿ ನಿಮ್ಮ ನೋವಿಗೆ ಏನು ಕಾರಣ ಇರುತ್ತಲ್ಲ ಅದನ್ನೇ ತೆಗೆದುಹಾಕೋದ್ರಿಂದ ನಿಮ್ಮ ಬೇರಿನ ಒಳಗಡೆ ಎಷ್ಟು ಇಳಿದಿರುತ್ತಲ್ಲ ಆಳವಾಗಿ, ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಎರಡು ತಿಂಗಳ ಕಾಲ ಏನೂ ರಿಸಲ್ಟೇ ಕಾಣಲ್ಲ, ಎರಡು ತಿಂಗಳ ಒಂದೇ ದಿವಸದಲ್ಲಿ ನಿಮಗೆ ಗುಣ ಕಾಣ್ಬೋದು, ಮತ್ತೆ ತಿರುಗಿ ಬರೋದಿಲ್ಲ. ಹಾಗಾಗಿ ಈ ವಿದ್ಯೆ ಒಂದು ವಿಚಿತ್ರವಾದಂತಹ ವಿದ್ಯೆ, ಹಾಗೆ ತುಂಬ ಹಳೆಯದಾದಂಥ ವಿದ್ಯೆ. ಹಾಗಾಗಿ ಆರ್ಥರೈಟಿಸ್ ಬಂದಾಗ ಕಲರ್ ಥೆರಪಿಗಳಲ್ಲಿ ಈ ಸ್ಪೈನಲ್ ಕಾರ್ಡ್ ಏರಿಯಾಗೆ ಒಂದು ಕಪ್ಪು ಬಣ್ಣವನ್ನು ಹಾಕಿ ನಿಮ್ಮ ಅಂಗೈ ಚಿತ್ರವನ್ನು ಯಾವುದೇ ಗೂಗಲಲ್ಲಿ ಕೂಡ ನೀವು ಪಡಿಬೋದು. ಜೊತೆಗೆ ಮಂಡಿ ನೋವು ಬರುತ್ತೆ. ಮಂಡಿ ನೋವು ಎಷ್ಟು ಜನಕ್ಕೆ ಬರಲ್ಲ, ಎಲ್ಲರಿಗೂ ಕೂಡ ಬರುತ್ತೆ. ನಾನು ಹೇಳ್ತಾ ಇದ್ದೀನಿ, ಎರಡು ಕೂಡ ಈ ಎರಡು ಬೆರಳುಗಳನ್ನು ಕಾಲುಗಳು ಅಂತ ಗಮನಿಸಿ. ಇದು ಮಂಡಿ ಇರುವಂತಹ ಭಾಗ, ಇದು ಫ್ರಂಟ್ ಕಾಲುಗಳು. ಮಂಡಿಯ ಜಾಗದಲ್ಲಿ ಜಸ್ಟ್ ಒಂದು ಸ್ಕ್ರೂ ಅಥವಾ ಒಂದು ಪೆನ್ಸಿಲ್ನಲ್ಲಿ ಹೀಗೆ ಪ್ರೆಸ್ ಮಾಡ್ತಾ ಬಂದಾಗ ನೋವು ಕಾಣುತ್ತೆ. ನಾವು ನಿಮಗೆ ರಫ್ ಆಗಿ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ. ಇದು ಇದನ್ನೇ ಇಷ್ಟೇ ಮಾಡಬೇಕು ಅಂತಲ್ಲ, ಇದನ್ನು ಅರ್ಥ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಮಾಡ್ಬೋದು. ಮಾಡಿಕೊಂಡು ಆ ಜಾಗದಲ್ಲಿ ಒಂದು ಮೆಣಸಿನ ಕಾಳು ಹಾಕಿ ಮೆಡಿಕಲ್ ಟೇಪ್ ಹಾಕಿ ಇಟ್ಟಾಗ ಏನಾಗುತ್ತೆ, ಕಾಲಿನ ನೋವು ಗುಣ ಆಗುತ್ತೆ. ನಮ್ಮ ಉದ್ದೇಶ ಈ ಕಾರ್ಯಕ್ರಮದ್ದು ಏನು ಅಂತಂದರೆ, ಮಂಡಿ ನೋವು ಅಂದ ತಕ್ಷಣವೇ ಈಗ ಈಗಿನ ಕಾಲದಲ್ಲಿ ಡಾಕ್ಟರ್ ಹತ್ರ ಹೋದಾಗ ಎಮ್ ಆರ್ ಐ ಸ್ಕ್ಯಾನಿಂದ ಎಲ್ಲ ಸ್ಕ್ಯಾನ್ಗಳು ಬರ್ಕೊಡ್ತಾರೆ. ಕಾಲುಗಳಿಗೆ ಪಟ್ಟಿಗಳನ್ನು ಕಟ್ತಾರೆ, ಕಾಲುಗಳಿಗೆ ರಣವೈದ್ಯಗಳನ್ನು ಮಾಡ್ತಾರೆ, ಮ್ಯಾಗ್ನೆಟೋಥೆರಪಿ ಅಂತ ಮಾಡ್ತಾರೆ. ಹೀಗೆ ನೂರೆಂಟು ವಿದ್ಯೆಗಳನ್ನು ಮಾಡ್ತಾಯಿದ್ದಾರೆ. ಅದರಲ್ಲಿ ಎಲ್ಲ ಕಡೆ ನೋಡಿದಾಗ ಆ ಹಣದ ಒಂದು ಲಾಬಿ ಇರೋದು ನಮ್ಗೆ ಕಂಡು ಬರ್ತಾ ಇದೆ ಬಂಧುಗಳೇ. ಹಾಗಾಗಿ ನಿಮ್ಗೆ ಹೇಳ್ಕೊಡ್ತಾ ಇರೋದು ಏನು ಅಂತಂದರೆ, ನೀವು ನಮ್ಮ ಭಾರತದಲ್ಲಿರುವಂಥವರು ನೂರ ನಲವತ್ತ್ನಾಲ್ಕು ಕೋಟಿಗಳಲ್ಲಿ ಮಧ್ಯಮ ದರ್ಜೆ ಜನ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಅನ್ನೆಸೆಸರಿ ಇದಕ್ಕೆ ದುಡ್ಡು ಹಾಕೋ ಬದಲು, ಆಮೇಲೆ ನಿಮ್ಮ ದೇಹವನ್ನು ಹಾಳು ಮಾಡ್ಕೊಳ್ಳೋ ಬದಲು, ದುಡ್ಡು ಒಂದೇ ಅಲ್ಲ, ಯಾವುದೋ ಟ್ರೀಟ್ಮೆಂಟ್ಗೆ ಏನೋ ಮಾಡಿಕೊಂಡು ತೊಂದರೆ ಮಾಡ್ಕೊಳ್ಳೋ ಬದಲು ಈ ವಿಧಾನಗಳನ್ನು ಅಳು ಅನುಸರಿಸಿದಾಗ ಎಷ್ಟೋ ಕಾಯಿಲೆಗಳು ನಿಮಗೆ ಆ ಚಿಗುರಿನಲ್ಲೇ ಹೊರಟೋಗುತ್ತೆ. ಹೇಳ್ತಾರೆ, ಚಿಗುರಿನಲ್ಲೇ ಜೀವಿಟ್ಟಿದಾಗ ಆ ಮುಂದೆ ಬೆಳೆಯೋದಿಲ್ಲ ಅಂತ. ಹಾಗೆ ಸಣ್ಣ ನೋವು ಬಂದಾಗಲೇ ಈ ಥರ ಆರ್ಥರೈಟಿಸ್ಸಿಗೆ ಕೈನಲ್ಲಿರುವಂಥ ಹಸ್ತಮುಖೇನ ಚಿಕಿತ್ಸೆಗಳನ್ನು ಮಾಡಿಕೊಂಡಾಗ ನಿಮ್ಮ ಎಲ್ಲ ಆರ್ಥರೈಟಿಸ್ಗಳನ್ನ ಕೂಡ ನೀವು ಔಷಧಿ ಇಲ್ಲದೇ ಗುಣಪಡಿಸ್ಕೋಬೋದು ಬಂಧುಗಳೇ. ಹಾಗೆ ಮಂಡಿ ನೋವು, ಮಂಡಿ ನೋವು ಯಾರಿಗಿಲ್ಲ ಹೇಳಿ, ಪ್ರತಿಯೊಬ್ಬರಿಗೂ ಇದೆ. ಇದಕ್ಕೆ ಕಾರಣ ಏನು ಅಂತಂದರೆ ನಮ್ಮ ವ್ಯಾವಹಾರಿಕ ಜೀವನ, ನಮ್ಮ ಜೀವನ ಶೈಲಿ ಹಾಗಿರುತ್ತೆ. ನಾವು ಒಂದು ವಯಸ್ಸಲ್ಲಿದ್ದಾಗ ಮನೆ ಮುಂದೆ ಒಬ್ಬ ನ್ಯೂಸ್ ಪೇಪರ್ ಇಸ್ದಾಗ ನಾವೇ ಹೋಗಿ ತೊಗೊಂಡು ಬರ್ತಾಯಿದ್ವು. ನಾವು ದೊಡ್ಡವರಾಗಿ ನಮಗೆ ಮಕ್ಕಳು ಮೊಮ್ಮಕ್ಕಳಾದಾಗ ನಾವೇನು ಮಾಡ್ತೀವಿ, ಏ ತೊಗೊಂಬಾರ ಪೇಪರು ಅಂತ ಇನ್ನೊಬ್ರಿಗೆ ಆರ್ಡ್ರ್ ಮಾಡ್ತೀವಿ. ಆಮೇಲೆ ಹೆಂಡತಿಗೆ ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಬ, ಕಾಫಿ ಮಾಡ್ಕೊಂಬ ಆರ್ಡ್ರ್ ಮಾಡ್ತೀವಿ. ಇದು ಕೊನೆಗೆ ಏನಾಗ್ಬಿಡುತ್ತೆ ಅಂದರೆ, ನಮ್ಮ ಕೆಲಸ ನಾವೇ ಮಾಡ್ತಾ ಇದ್ದಂತಹ ವ್ಯಕ್ತಿಗಳು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗೋಕ್ಕೆ ಶುರುವಾಗ್ತೀವಿ. ಆದ್ದರಿಂದ ನಮಗೇನು ತೊಂದರೆ ಆಗ್ತಾಯಿದೆ, ನಮ್ಮ ಮಾನಸಿಕ ಕಲ್ಪನೆ ಒಂದಿದೆ, ನಮಗೆ ಏಜ್ ಆಯಿತು, ಹಾಗಾಗಿ ನೀವು ಇನ್ನೊಬ್ಬರ ಕೆಲಸ ಸಹಾಯ ತಗೋಬೇಕು. ಹಾಗೆ ಮಾಡಿ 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 ಏನಾಗ್ತಾಯಿದೆ, ನಮ್ಮ ದೇಹ ನಿಷ್ಕ್ರಿಯ ಆಗ್ತಾಯಿದೆ. ಅದಕ್ಕೆ ಇಂಗ್ಲೀಷ್ನಲ್ಲಿ ಒಂದು ಗಾದೆ ಇದೆ, ನಮ್ಮ ದೇಹದ ಭಾಗವನ್ನು use it or lose it ಅಂತ. ಯಾವ ದೇಹದ ಭಾಗವನ್ನು ನಾವು ಉಪಯೋಗ ಮಾಡೋದಿಲ್ಲ ಅದು ನಿಷ್ಕ್ರಿಯ ಆಗ್ತಾ ಹೋಗುತ್ತೆ. ಹಾಗಾಗಿ ಮಂಡಿಯ ಭಾಗ ಏನಾಗ್ತಾಯಿದೆ, ಇವಾಗ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಏನಾಗ್ತಾಯಿದೆ, ಕೂತ್ಕೊಂಡು ಕೆಲಸಗಳನ್ನು ಮಾಡ್ತಾಯಿದ್ರು, ರುಬ್ತಾಯಿದ್ರು, ಬಟ್ಟೆ ಒಗಿತಾಯಿದ್ರು, ಇವೆಲ್ಲ ಮಾಡ್ತಾಯಿದ್ರು, ಕೂತಿ ಎದ್ದು ಮಾಡ್ತಾಯಿದ್ರು. ಇವತ್ತು ಮಾಡ್ತಾಯಿಲ್ಲ ಯಾರು. ಊಟ ಕೂತ್ಕೋಬೇಕಾದ್ರೂ ಕೂಡ ಅಷ್ಟೇ ಅದೇ ಆದಂಥ ಒಂದು ಶೈಲಿಯಲ್ಲಿ ಕುಳಿತುಕೋತಾಯಿದ್ರು, ಮಂಡಿ ನೋವುಗಳು ಬರ್ತಿರಲಿಲ್ಲ. ಎಲ್ಲವನ್ನು ಬಿಟ್ಟಿದ್ದರಿಂದ ಈಗೇನಾಗ್ತಾ ಇದೆ, ಅವರಿಗೆ ಎಲ್ಲವೂ ಕೂಡ ಏರು ಪೇರಾಗ್ಬಿಟ್ಟು ದೇಹದಲ್ಲಿ ಆ ಸಮತೋಲನವನ್ನು ಕಳ್ಕೊತಾ ಇದ್ದಾರೆ ಬಂಧುಗಳೇ. ಹಾಗಾಗಿ ಅದನ್ನು ಈಗಲೇ ನೀವು ಸರಿ ಮಾಡ್ಕೋಬೋದು, ಅದಕ್ಕೆ ಔಷಧಿಯೇ ಬೇಕಾಗಿಲ್ಲ. ನಮ್ಮ ಉದ್ದೇಶ ಡ್ರಗ್ಲೆಸ್ ಥೆರಪಿ ಅಂತ ಅಂದ್ಬಿಟ್ಟು ಔಷಧಿ ರಹಿತ ಚಿಕಿತ್ಸೆ. ಹಾಗಾಗಿ ಈ ಆರ್ಥರೈಟಿಸ್ ಬಂದಾಗ ಆ ಹೇಗೆ ಹಾಕೋತೀರೋ ಹಾಗೆ ಮಂಡಿ ನೋವು ಬಂದಾಗ ಎರಡು ಬೆರಳುಗಳಲ್ಲಿ ಆ ಪಾಯಿಂಟ್ಗಳಿವೆ, ಅಲ್ಲಿ ಪೆನ್ಸಿಲಲ್ಲಿ ಒತ್ಕೊಳ್ಳಿ ನೀವು. ಜಿಮ್ಮಿ ಅಂತ ಕೂಡ ಸಿಗುತ್ತೆ ಅಂಗಡಿಗಳಲ್ಲಿ, ಅದರಲ್ಲೂ ಕೂಡ ಒತ್ಕೋಬೋದು. ಆ ಕಾಳುಗಳನ್ನು ಹಾಕಿದಾಗ ನಿಮ್ಮ ನೋವು ಬಹಳ ಬೇಗ ಕಡಿಮೆ ಆಗ್ತಾ ಹೋಗುತ್ತೆ. ಜೊತೆಗೆ ರೇಖಿ ಎನರ್ಜಿ ಕೊಟ್ಟಾಗ ಎಲ್ಲ ನೋವುಗಳಿಗೂ ಕಾರಣ ನಮ್ಮ ಮನಸ್ಸು. ಅದನ್ನು ತತ್ವವನ್ನು ಉಪಯೋಗಿಸ್ಕೊಂಡೇ ಅಲೋಪತಿ ಮೆಡಿಸಿನ್ನಲ್ಲಿ ಪೇಯ್ನ್ ಕಿಲ್ಲರ್ಗಳನ್ನ ಕೊಡೋದು. ಪೇಯ್ನ್ ಕಿಲ್ಲರು ರೇಖಿ ಹೆಚ್ಚು ಕಡಿಮೆ ಒಂದೇ ಥರ ಕೆಲಸ ಮಾಡುತ್ತೆ. ಹೇಗೆ ಪೇಯ್ನ್ ಕಿಲ್ಲರು ಬ್ರೈನಿಂದ ಬರುವಂತಹ ನರತಂತುಗಳನ್ನು ಸ್ಥಗಿತಗೊಳಿಸಿ ನಿಮ್ಮ ದೇಹದ ನೋವು ನಿಮಗೆ ಗೊತ್ತಾಗದಿದ್ದಂಗೆ ಮಾಡುತ್ತೋ, ರೇಖಿ ಕೂಡ ನಿಮ್ಮ ಪಿಟ್ಯೂಟರಿ ಗ್ಲ್ಯಾಂಡಿಂದ ಬರುವಂತಹ ಗ್ಲ್ಯಾಂಡ್ಗಳಿಗೆ ಶಮನ ಮಾಡಿ ಅದರ ಉತ್ತ ಏನು ಊತ ಇರುತ್ತಲ್ಲ ಕಡಿಮೆ ಮಾಡಿ ನೋವನ್ನು ಕಡಿಮೆ ಮಾಡುತ್ತೆ. ಆದರೆ ಕೆಮಿಕಲ್ ಯೂಸ್ ಮಾಡಿ ಮಾಡಿದಂತಹ ಒಂದು ಟ್ರೀಟ್ಮೆಂಟು ದೇಹದ ಬೇರೆ ಭಾಗದಲ್ಲಿ ತೊಂದರೆ ಉಂಟು ಮಾಡುತ್ತೆ. ರೇಖಿಯಿಂದ ಮಾಡಿದಾಗ ಏನಾಗುತ್ತೆ, ಪರ್ಮನೆಂಟ್ ಸೊಲ್ಯೂಷನ್ ಸಿಗುತ್ತೆ. ಅದಕ್ಕೂ ಕೂಡ ಒಂದು ಇಂಗ್ಲೀಷ್ನಲ್ಲಿ ಗಾದೆ ಇದೆ, every pill will create, there is a pill for every disease. ಪ್ರತಿಯೊಂದು ಕಾಯಿಲೆಗೂ ಕೂಡ ಒಂದು ಮಾತ್ರೆ ಇದೆ, ಆದರೆ every pill will create a new disease. ಇದನ್ನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಹಾಗಾಗಿ ಇಂಗ್ಲೀಷ್ ಮಾತ್ರೆ ತೊಗೊಂಡಾಗ ಕ್ಷಣ ಮಾತ್ರದಲ್ಲಿ ನಿಮಗೆ ಗುಣ ಆದೆ ಅಂತ ಅನಿಸಿರುತ್ತೆ, ಆದರೆ ಅದರ ಸೈಡ್ ಎಫೆಕ್ಟು ನೂರಕ್ಕೆ ನೂರು ಪರ್ಸೆಂಟು ಇದ್ದೇ ಇರುತ್ತೆ ಬಂಧುಗಳೇ. ಎಷ್ಟೋ ಜನ ಇವತ್ತು ಕಾಡ್ತಾ ಇರುವಂಥ ಸಮಸ್ಯೆ ಅಂದರೆ ಕಿಡ್ನಿ ಸ್ಟೋನ್. ಕಿಡ್ನಿ ಸ್ಟೋನ್ ಆದ ತಕ್ಷಣ ಕಾರಣ ಯಾವ ಥರ ಯಾವುದಕ್ಕೆ ಆಗಿರಲಿ, ಕಿಡ್ನಿ ಸ್ಟೋನ್ ಅಂದ ತಕ್ಷಣ ನಮ್ಮ ಕಲ್ಪನೆಗೆ ಬರೋದು ರೋಡಲ್ಲಿ ಬಿದ್ದಿರುವಂತಹ ಕಲ್ಲುಗಳು. ಖಂಡಿತ ಅಲ್ಲ. ನಾವು ತಗೊಂಡಂತಹ ಆಹಾರ, ಅದರಲ್ಲಿರುವಂತಹ ತರಕಾರಿಗಳು, ಇದಕ್ಕೇನಾಗಿರುತ್ತೆ, ಕೆಮಿಕಲ್ ಸ್ಪ್ರೇಗಳನ್ನು ಮಾಡಿರ್ತಾರೆ. ಕಣ ಕಣಗಳಲ್ಲೂ ಕೂಡ ಆ ಕೆಮಿಕಲ್ ಅದರಲ್ಲಿ ತುಂಬಿಕೊಂಡಿರುತ್ತೆ. ಕೆಲವೊಂದು ಕರಗಲಾರದ ಕೆಮಿಕಲ್ಗಳು ಕೂಡ ಆಹಾರದಲ್ಲಿರುತ್ತೆ. ಹೈಬ್ರಿಡ್ ಐಟಮ್ಗಳಲ್ಲಿ ಅದು ಜಾಸ್ತಿ. ಆ ಕಣಗಳು ನಮ್ಮ ದೇಹದಲ್ಲಿ ಒಳಗಡೆ ಹೋಗಿ ಫ್ಲಶ್ ಔಟ್ ಆಗದೇ ಇದ್ದಾಗ ಕಿಡ್ನಿ ಅಥವಾ ಗಾಲ್ ಬ್ಲ್ಯಾಡರಲ್ಲಿ ಹೋಗ್ಬಿಟ್ಟು ಸೇರಿಕೊಂಡು ಆ ಖನಿಜಗಳು ಕಲ್ಲುಗಳ ಥರ ಹರಳಾಗಿ ಫಾರಮ್ ಆಗಿರುತ್ತೆ. ಒಂದು ಹಂತದವರೆಗೆ ನಮಗದು ಗೊತ್ತಾಗಲ್ಲ. ಒಳಗೆ ಒತ್ತಕ್ಕೆ ಶುರುವಾದಾಗ ನಮ್ಮ ದೇಹದ ಪ್ರಕೃತಿ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಹೊರಗಿನ ಫಾರಿನ್ ಆಬ್ಜೆಕ್ಟ್ ಯಾವುದೇ ದೇಹದಲ್ಲೇ ಹೋದರೂ ಕೂಡ ಅದು ಆಚೆ ಇಲ್ಲ ವಾಂತಿ ಮುಖಾಂತರ ಅಥವಾ ಲೂಸ್ ಮೋಷನ್ ಮುಖಾಂತರ ಅಥವಾ ನೋವಿನ ಮುಖಾಂತರ ಅದು ಹೊರಕ್ಕೆ ತಳ್ಳಕ್ಕೆ ಪ್ರಯತ್ನ ಪಡುತ್ತೆ.
ಕರುಳು ಅಂದರೆ ಗಾಲ್ ಬ್ಲ್ಯಾಡರ್ ಮತ್ತು ಕಿಡ್ನಿನಲ್ಲಿ ಕರುಗಳು ಸೇರಿಕೊಂಡಾಗ ನೋವು ಉಂಟಾಗುತ್ತೆ ನಮಗೆ, ತಡೆಯಲಾರದ ನೋವು. ಒಂದು ಹಂತ ತಲುಪಿದ ಮೇಲೆ ನಾವೇನು ಮಾಡ್ತೀವಿ, ಒದ್ಲಾಡ್ತೀವಿ, ಅಯ್ಯೋ ನನ್ನ ಕಿಡ್ನಿ ಸ್ಟೋನ್ ಆಗಿಬಿಟ್ಟಿದೆ, ಕಿಡ್ನಿ ಸ್ಟೋನ್ ಆಗಿದೆ, ಅಷ್ಟೊಂದು ತಲೆ ಕೆಡಿಸ್ಕೋತೀವಿ ಬಂಧುಗಳೇ. ಅದಕ್ಕೆ ಭಾಳ ಸುಲಭ ಪರಿಹಾರ ಅಂತಂದರೆ ತಿರ್ಗಾ ನಮ್ಮ ಅಂಗೈಗಳನ್ನು ನೋಡಿ, ಅಂಗೈನಲ್ಲಿ ಈ ಎರಡು ಭಾಗ, ಈ ಎರಡು ಕಾಲುಗಳ ನೇರಕ್ಕೆ ಬಂದಾಗ ಇದನ್ನು ಕಿಡ್ನಿ ಪಾಯಿಂಟ್ ಅಂತ ಹೇಳ್ತೀವಿ. ಗೂಗಲಲ್ಲಿ ನೀವು ಸರ್ಚ್ ಮಾಡಿದಾಗ ಕಿಡ್ನಿ ಪಾಯಿಂಟ್ ಆನ್ ಪಾಮ್ ಅಂದರೆ ತೋರಿಸುತ್ತೆ. ಈ ಪಾಯಿಂಟ್ಗಳಿಗೆ ಡೇ ಟೈಮಲ್ಲಿ ಕಪ್ಪು ಬಣ್ಣವನ್ನು ಹಚ್ಚಿ, ಸ್ಕೆಚ್ ಪೆನ್ನಲ್ಲಿ, ಮಾರ್ಕರ್ ಬೇಡ, ಸ್ಕೆಚ್ ಪೆನ್ನಲ್ಲಿ. ರಾತ್ರಿ ಟೈಮಲ್ಲಿ ರಾಜ್ಮಾ ಬೇಳೆ ಅಥವಾ ಕಿಡ್ನಿಯ ಆಕಾರದ ಹುರುಳಿಕಾಳುಗಳನ್ನು ಇಲ್ಲೊಂದು ಇಲ್ಲೊಂದು ಡಬಲ್ ಬೀನ್ಸ್ ಅಂತ ಹೇಳ್ತೀವಲ್ಲ, ಇಟ್ಬಿಟ್ಟು ಟೇಪ್ ಹಾಕಬೇಕು. ಕೇವಲ ಐದು ಆರು ದಿನಗಳ ಕಾಲ ಆ ಜಾಗವನ್ನು ಬೆಳಗ್ಗೆ ಹೊತ್ತು ಮಸಾಜ್ ಮಾಡಿ ಕಲರ್ಗಳು ಹಾಕಿ, ರಾತ್ರಿ ಹೊತ್ತು ಆ ರಾಜ್ಮಾ ಅಥವಾ ಡಬಲ್ ಬೀನ್ಸ್ ಬೇಳೆಯನ್ನು ಹಾಕಿಟ್ಟಾಗ ಆಟೋಮೆಟಿಕ್ಕಾಗಿ ಅದು ಕರಗಿ ಹತ್ತಿರ ಬಂದ್ಬಿಟ್ಟು ಇಲ್ಲಿರುವಂತಹ ಯೂರಿನರಿ ಟ್ರ್ಯಾಕ್ ಮುಖಾಂತರ ಹೊರಗಡೆ ಹೋಗ್ಬಿಡುತ್ತೆ ಬಂಧುಗಳೇ. ಆದರೆ ಇವತ್ತಿನ ವೇಗದ ಯುಗದಲ್ಲಿ ಜನ ಏನು ಮಾಡ್ತಾರೆ, ಪೂರ್ತಿ ನೋವು ಬರೋವರೆಗೂ ಹಾಗೇ ಇದ್ದು ಎಕ್ಸ್ರೇ ತೆಗೆಸಿ eight M M ten M M ಎಲ್ಲ ದೊಡ್ಡ ದೊಡ್ಡದಾದಮೇಲೆ ಅದನ್ನು ಎಲೆಕ್ಟ್ರಾನಿಕ್ ಕ್ರಷಿಂಗ್ ಮಾಡಿಸ್ತಾರೆ ಅಥವಾ ಆಪ್ರೇಷನ್ ಮಾಡ್ತಾರೆ. ಹತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರದವರೆಗೆ ಕೂಡ ಖರ್ಚು ಮಾಡ್ತಾರೆ. ಮಾಡಿ, ತಪ್ಪಿಲ್ಲ, ದುಡ್ಡಿದೆ ನಿಮಗೆ, ಟೈಮ್ ಕಡಿಮೆ ಇದೆ, ಆಪ್ರೇಷನ್ ಮಾಡಿ. ಆದರೆ ಈ ಜೀವನ ನಾಟಕ ಅಷ್ಟಕ್ಕೆ ಮುಗಿಯೋದಿಲ್ಲ ಬಂಧುಗಳೇ. ಅಷ್ಟೇ ಆಗಿದ್ದರೆ ಚೆನ್ನಾಗಿತ್ತು, ಯೋಚನೆ ಮಾಡ್ತಿರಲಿಲ್ಲ. ಆದರೆ ಆ ನಂತರ ನಿಮಗೆ ಪ್ರಾರಂಭ ಪ್ರಾರಂಭ ಆಗುತ್ತೆ. For example, gall bladder stone ತೆಗೆದ ಮೇಲೆ ಆ ಗಾಲ್ ಬ್ಲ್ಯಾಡರ್ ಇರೋದು ಯಾತಕ್ಕೆ? ನಿಮ್ಮ ಜೀವನದಲ್ಲಿ ಉತ್ಪತ್ತಿಯಾಗುವಂತಹ ಒಂದು ಎನ್ಸೈಮ್ ರಸವನ್ನು ಕ್ರೋಢೀಕರಿಸ್ಕೊಂಡಿರುತ್ತೆ. ಎಕ್ಸೆಸ್ ಫುಡ್ ತೊಗೊಂಡಾಗ ತಿರ್ಗ ವಾಪಸ್ ಹೋಗಿ ಕರಗಿಸೋಕ್ಕೋಸ್ಕರ ದೇವರು ಮಾಡಿಟ್ಟಿರುವಂತಹ ಒಂದು ಕ್ರಿಯೆ. ಆ ಗಾಲ್ ಬ್ಲ್ಯಾಡರ್ನೇ ತೆಗೆದುಬಿಟ್ಟಾಗ ಏನಾಗುತ್ತೆ, ಆ ವ್ಯಕ್ತಿಯ ಲೈಫೇ ಒಂಥರ ಅರ್ಧ ಡೌನ್ ಆದಂಗೆ. ಏನೇ ಆಹಾರ ತೊಗೊಂಡ್ಕೊಂಡ ಏರುಪೇರಾಗ್ತಿರುತ್ತೆ, ಪದೇ ಪದೇ ಅಸಿಡಿಟಿ ಆಗ್ತಿರುತ್ತೆ, ಲೈಫ್ ಲಾಂಗ್ ಅವನು ಪೇಷೆಂಟ್ ಆಗಿಬಿಡ್ತಾನೆ. ಅದೇ ನಮ್ಮ ಕಲರ್ ಥೆರಪಿ ಅಥವಾ ಈ ನಮ್ಮ ಮೆಥಡ್ ಯೂಸ್ ಮಾಡಿದಾಗ ಆ ತೊಂದರೆ ಇರೋದಿಲ್ಲ. ಕಿಡ್ನಿನೂ ಅಷ್ಟೇ, ಕಿಡ್ನಿನಲ್ಲಿ ಆ ಎಲೆಕ್ಟ್ರಾನಿಕ್ ಕ್ರಷರಿಂದ ಆ ಕಲ್ಲುಗಳನ್ನು ಒಡೆದು ತೆಗಿತಾರೆ. ನಿಜ ಒಪ್ಕೋತೀನಿ, ಎಲ್ಲ ಚೆನ್ನಾಗಿರುತ್ತೆ, ದುಡ್ಡು ಇರುತ್ತೆ, ಟೈಮ್ ಇರುತ್ತೆ, ನಿಮ್ಗೆ ಒಳ್ಳೆ ಡಾಕ್ಟ್ರ್ ಪರಿಚಯ ಇರುತ್ತೆ, ನಿಮ್ಮ ಮಕ್ಕಳೇ ಡಾಕ್ಟ್ರು, ಎಲ್ಲವೂ ನಿಜ. ಆದರೆ ಆಫ್ಟರ್ ಎಫೆಕ್ಟ್ ಆಫ್ ಸರ್ಜರಿ ಏನು? ಒಂದು ಸತಿ ಸ್ಟೋನ್ ಆ ಥರ ಮಾಡಿದ್ಮೇಲೆ ಪದೇ ಪದೇ ಸ್ಟೋನ್ ಫಾರಮ್ ಆಗ್ತಾನೇ ಇರುತ್ತಲ್ಲ, ಅದಕ್ಕೆ ಯಾರು ಉತ್ತರ ಕೊಡ್ತಾರೆ? ತಿರ್ಗಾ ಫಾರಮ್ ಆದಾಗ ಪದೇ ಪದೇ ನೀವು ಅದನ್ನು ಕ್ರಷ್ ಮಾಡ್ತಾ ಇದ್ದಾಗ ಬರೀ ಆ ಜಾಗ ಮಾತ್ರ ಹಾಳಾಗೋದಿಲ್ಲ, ಅದರ ಸುತ್ತಮುತ್ತಲಿರೋ ಜಾಗಕ್ಕೂ ಕೂಡ. ನಮ್ಮ ಕಿಡ್ನಿ ಅನ್ನೋದು ತುಂಬ ಸೂಕ್ಷ್ಮವಾದಂತಹ ಜಾಗ. ನೀವು ಹೇಗೆ ನೀವು ಹಣ್ಣಿನ ರಸ ಸೋಸೋದಕ್ಕೆ ಒಂದು ಜಾಲರಿನ ಇಟ್ಕೊಂಡಿರ್ತೀರ, ಪ್ಲಾಸ್ಟಿಕ್ದಿರ್ಬೋದು ಅಥವಾ ಕಬ್ಬಿಣದ್ದು, ಸಣ್ಣ ಸಣ್ಣ ತೂತುಗಳಿರುತ್ತೆ. ಅದಕ್ಕೇನೋ ಒಂದು ಬೆಂಕಿ ಬಿದ್ದು ಅಥವಾ ಒಂದು ರಂಧ್ರ ಬ್ಲ್ಯಾಕ್ ಆಗಿಬಿಟ್ರೆ ಅದು ಕೆಲಸನೇ ಮಾಡಲ್ಲ. ಹಾಗೆ ನಮ್ಮ ಕಿಡ್ನಿಯಲ್ಲಿರುವಂತಹ ಆ ಜಾಲ ಪದರಗಳಿರುತ್ತಲ್ಲ, ಸ್ವಲ್ಪ ಆ ರೇಸು ಅಲ್ಲಿಗೂ ಹೋಗುತ್ತೆ, ಬರೀ ಕಲ್ಲುಗಳಿಗೆ ಮಾತ್ರ ಬೀಳೋದಿಲ್ಲ. ಅದು ಡ್ಯಾಮೇಜ್ ಆಯಿತು ಅಂತಂದರೆ ಲೈಫ್ ಲಾಂಗ್ ನೀವು ಡಯಾಲಿಸಿಸ್ ಅಥವಾ ಕಿಡ್ನಿ ಪ್ರಾಬ್ಲಮಿಂದ ಸಫರ್ ಮಾಡಬೇಕಾಗತ್ತೆ ಬಂಧುಗಳೇ.
ಈ ಎಲ್ಲ ಒಂದು ಭಯಂಕರ ಒಂದು ತೊಂದರೆಗಳಿಂದ ಅವಾಯ್ಡ್ ಮಾಡ್ಕೋಬೇಕು ಅಂತಂದರೆ ನೀವು ಮಾಡಬೇಕಾಗಿದ್ದಿಷ್ಟೇ ಡ್ರಗ್ಲೆಸ್ ಥೆರಪಿ. ತೀವ್ರ ಅನಿವಾರ್ಯವಾಗಿ ನೀವು ಮಾಡ್ಕೊಳ್ಳೋಕ್ಕೂ ಆಗ್ದೇ ಪ್ರಾಣ ಹೋಗ್ತಿರೋ ಪರಿಸ್ಥಿತಿ ಬಂದರೆ ಅಂಥದನ್ನು ಮಾಡಿ. ಅದರ ಬದಲು ನಿಮಗೆ ಗೊತ್ತಿರೋ ವಿಷಯಗಳು ಗೊತ್ತಿದ್ದರೆ ಬೇಗ ಸಮಯಕ್ಕೆ ಸರಿಯಾಗಿ ನೀವು ಟ್ರೀಟ್ಮೆಂಟ್ಗಳನ್ನ ತೊಗೋಬೋದು. ಬರೀ ಅಂಗೈಗಳಲ್ಲೇ ನಿಮ್ಮ ಆರೋಗ್ಯ ಅಡಗಿದೆ. ಹಾಗೆ ಆ್ಯಂಗ್ಸೈಟಿ, ಟೆನ್ಷನ್ ಇಷ್ಟೆಲ್ಲ ಬರ್ತಿರುತ್ತೆ. ಹಾಗೆ ಏನು ಮಾಡೋದು? ಇದಕ್ಕೆ ರಿಸ್ಟ್ ಅಂತ ಹೇಳ್ತೀವಿ. ನಾವೇನು ವಾಚ್ ಕಟ್ತೀವಲ್ಲ, ವಾಚ್ ಕಟ್ಟುವ ಒಂದು ಮೇಲ್ಭಾಗದಲ್ಲಿ ಈ ಜಾಗದಲ್ಲಿ ಜೋರಾಗಿ ಪ್ರೆಷರ್ ಹಾಕಬೇಕು, ಇಲ್ಲಿಗೆ ಮತ್ತು ಇಲ್ಲಿಗೆ, ಅಥವಾ ಮೂರು ಕಡೆ, ಒನ್ ಟೂ ತ್ರೀ. ಜೊತೆಗೆ ರೇಖಿನಲ್ಲಿ ಆಜ್ಞಾಚಕ್ರ ಮತ್ತು ಮಣಿಪುರ ಚಕ್ರ. ಆಜ್ಞಾಚಕ್ರ ಎಲ್ಲಿದೆ? ಎರಡು ಹುಬ್ಬುಗಳ ಮಧ್ಯದಲ್ಲಿ ಆಜ್ಞಾಚಕ್ರ ಇದೆ. ಹೊಕ್ಕಳಿನ ಜಾಗಕ್ಕೆ ಮಣಿಪುರ ಚಕ್ರ ಅಂತ ಹೇಳ್ತೀವಿ. ಎರಡಕ್ಕೂ ರೇಖಿ ಎನರ್ಜಿ. ನೀವು ಕೇಳ್ಬೋದು, ರೇಖಿ ಎನರ್ಜಿ ಕೊಡು ಅಂತ ಹೇಳ್ತಾ ಇದ್ದೀರಾ, ಹೇಗೆ? ಹೌದು, ಯಾಕಂದರೆ ದಾರಿ ತೋರಿಸೋದು ಮಾತ್ರ ನನ್ನದು ಕರ್ತವ್ಯ, ಮಾಡುವುದು ಹೇಗೆ ಅನ್ನೋದು ನಿಮಗೆ ಸೇರಿದ್ದು. ಯಾಕಂದರೆ ಊಟವನ್ನು ಕಲಸಿ ತಟ್ಟೆಗೆ ಹಾಕಿ ಕೊಡ್ಬೋದು, ಅಗಿದು ನುಂಗಬೇಕಾಗಿದ್ದು ನಿಮ್ಮ ಕೆಲಸ. ರೇಖಿ ಕಲ್ತಿಲ್ವಾ? ಕಲ್ತ್ಕೊಳ್ಳಿ, ಬನ್ನಿ, ನಮ್ಮ ಕೂಡ ರೇಖಿ ಕ್ಲಾಸ್ಗಳು ಮಾಡ್ತೀವಿ ಆ ಟೈಮಲ್ಲಿ, ಅಥವಾ ಆನ್ಲೈನಲ್ಲಿ ಮಾಡಿಕೊಂಡು ರೇಖಿ ಅಥವಾ ಬಲ್ಲವರಿಂದ ಕಲ್ತ್ಕೊಳ್ಳಿ. ಇವತ್ತೇನು ಹೆಜ್ಜೆ ಹೆಜ್ಜೆಗೂ ಕೂಡ ರೇಖಿ ಕಲ್ಸ್ಕೊಡೋರಿದ್ದಾರೆ. ಒಬ್ಬೊಬ್ರದ್ದು ಒಂದೊಂದು ವಿಧಾನಗಳಿರುತ್ತೆ. ರೇಖಿ ಕಲ್ತ್ಕೊಳ್ಳಿ. ಆಜ್ಞಾಚಕ್ರ ಅಂದರೆ ಹಣೆಯ ಮಧ್ಯಭಾಗದಲ್ಲಿ, ಮಣಿಪುರ ಚಕ್ರ ಅಂದರೆ ಹೊಕ್ಕಳತ್ರ. ಅದನ್ನು ನೀವು ಎನರ್ಜಿ ಕೊಡ್ತು ಅಂತಂದರೆ ಆ್ಯಂಗ್ಸೈಟಿ ಮತ್ತು ಟೆನ್ಷನ್ನು ಮಾಯವಾಗಿ ಓಡೋಗುತ್ತೆ ಬಂಧುಗಳೇ. ತುಂಬ ಜನ ಕೇಳ್ತಾರೆ, ಮೈಗ್ರೇನ್ಗೆ ಏನು ಮಾಡೋದು? ಮೈಗ್ರೇನ್ ಎಲ್ಲಿ ಬರುತ್ತೆ? ನಮ್ಮ ಇಡೀ ದೇಹದಲ್ಲಿ ತಲೆಯಿಂದ ಮೇಲ್ಭಾಗದಲ್ಲಿ ಮೆದುಳಿನ ಚಿಪ್ಪಿನ ಭಾಗದಲ್ಲಿ ಬರುವಂತಹ ಒಂದು ನೋವಿಗೆ ನಾವು ಮೈಗ್ರೇನ್ ಅಂತ ಹೇಳ್ತೀವಿ. ಕಾರಣಗಳು ಬೇರೆ ಬೇರೆ ಇರ್ಬೋದು. ಅಜೀರ್ಣವಾಗಿ ಮೈಗ್ರೇನ್ ಬರ್ಬೋದು, ಯಾವುದೋ ಒಂದು ಸ್ನಾಯುಗಳ ಸೆಳೆತದಿಂದ ಬರಿಬೋದು, ಕೋಲ್ಡಿಂದನೂ ಬರ್ಬೋದು, ಹೀಟಿಂದನೂ ಬರ್ಬೋದು. ಏನೇ ಬರಲಿ, ನಮ್ಮ ಇಡೀ ಅಂಗೈಯಲ್ಲಿ ನಿಮ್ಮ ಆರೋಗ್ಯ ಅಂತ ಹೇಳಿದ್ದೀನಿ. ಅದರಲ್ಲಿ ಇವೆರಡು ಕಾಲುಗಳಾದರೆ ಇವೆರಡು ಕೈಗಳು, ಇದು ತಲೆಯ ಭಾಗ. ಈ ತಲೆಯ ಭಾಗದಲ್ಲಿ ನಾವು ಚಿಕ್ಕ ವಯಸ್ಸಿನಲ್ಲಿ ಆಟಗಳನ್ನು ಆಡ್ತಾಯಿದ್ವು, ಕಣ್ಣು, ಮೂಗು, ಬಾಯಿನ ಇಟ್ಕೊಂಡು. ಅದೇ ಥರದಲ್ಲಿ ತಲೆಯ ಭಾಗ ಅಂದರೆ ಇದು. ಆ ತಲೆಯ ಭಾಗಕ್ಕೆ ಕಪ್ಪು ಬಣ್ಣವನ್ನು ಹಾಕಿ, ಕಣ್ಣಿನ ಜಾಗದಲ್ಲಿ ಒಂದು ಕಪ್ಪು ರೌಂಡ್ಗಳನ್ನು ಹಾಕಿ, ಕಣ್ಣಲ್ಲಿರುವಂತಹ ಫೆಟಿಗ್ ಅಂತೇನು ಹೇಳ್ತೀವಲ್ಲ ಅದನ್ನೆಲ್ಲ ಎಳೆದು ಹಾಕುತ್ತೆ. ಕೊನೆಗೆ ರೇಖಿನಲ್ಲಿ ಆಜ್ಞಾಚಕ್ರಕ್ಕೆ ಎನರ್ಜಿ ಕೊಡಿ, ನಿಮಗೆ ನೀವೇ ಕೊಟ್ಕೋಬೋದು. ರೇಖಿನಲ್ಲಿ ಮಿರರ್ ಟೆಕ್ನಿಕ್ ಅಂತ ಇದೆ. ಆ ಮಿರರ್ ಟೆಕ್ನಿಕ್ಕಲ್ಲಿ ನೀವೇ ಎದುರುಗಡೆ ಕೂತ್ಕೊಂಡಿದ್ದೀವಿ ಅಂತ ನೀವೇ ಕಲ್ಪನೆ ಮಾಡಿಕೊಂಡು ನಿಮ್ಮ ಕಣ್ಣುಗಳಿಗೆ ನೀವೇ ಎನರ್ಜಿನ ಕೊಟ್ಕೋಬೋದು. ಅಥವಾ ಈಗಿನ ಲೇಟೆಸ್ಟ್ ಟೆಕ್ನಾಲಜಿ ಒಂದು ಜರ್ಮನ್ ಟೆಕ್ನಾಲಜಿ ಬಂದಿದೆಯಲ್ಲ, ಅದರಲ್ಲಿ I harmony ಅಂತ ಬಂದಿದೆ. ಆ ಪ್ರೋಗ್ರಾಮ್ನ ರನ್ ಮಾಡಿದ್ರೂ ಸಾಕು, ನಿಮ್ಮ ಮೈಗ್ರೇನ್ ಹೆಡ್ಡೇಕ್ ಹೋಗುತ್ತೆ ಬಂಧುಗಳೇ. ಅದರಲ್ಲಿ ಮೈಗ್ರೇನ್ ಹೆಡ್ಗೆ ಒಂದು ಪ್ರೋಗ್ರಾಮ್ ಇದೆ, I ಡಿಸ್ಹಾರ್ಮನಿಗೆ ಒಂದು ಪ್ರೋಗ್ರಾಮ್ ಇದೆ. ಅದನ್ನು ತೊಗೊಂಡು ಕೂಡ ನಿಮ್ಮ ತೊಂದರೆಗಳನ್ನು ಕಡಿಮೆ ಮಾಡ್ಕೋಬೋದು. ನೆಕ್ಸ್ಟು ಟಾನ್ಸಿಲ್ಸ್. ಫ್ರೀಕ್ವೆಂಟಾಗಿ ಎಸ್ಪೆಷಲಿ ಹಳ್ಳಿಗಳಿಗಿಂತ ಸಿಟಿಯ ಜನಗಳಿಗೆ ಟಾನ್ಸಿಲ್ಸ್ ಆಗೋದು ಜಾಸ್ತಿ. ಕಾರಣ ನಮ್ಮದೆಲ್ಲ ಗೋಮುಖ ವ್ಯಾಘ್ರಗಳು. ಎಲ್ಲೋ ಹೋಗ್ತಾ ಇರ್ತೀವಿ, ಯಾವುದೋ ಒಂದು ವ್ಯಕ್ತಿಯ ಜನ್ಮದಿನ, ಹುಟ್ಟುಹಬ್ಬ, ಯಾವುದೋ ಸೆಲೆಬ್ರಿಟಿಗಳ ಹುಟ್ಟುಹಬ್ಬ, ಅಲ್ಲಿ ಪಾನಕಗಳು ಮಜ್ಜಿಗೆಗಳು ಎಲ್ಲ ಕೊಡ್ತಿರ್ತಾರೆ. ನಾವು ಊರಿಗೆ ಆ ಒಂದು ಏರಿಯಾಗೆ ಗಣ್ಯರು, ನಾವು ಕುಡಿದೇವ್ರೆ ಅವ್ರು ತಪ್ಪು ತಿಳ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಇದಕ್ಕೆ ಹೇಳಿದ್ದು ಗೋಮುಖ ವ್ಯಾಘ್ರಗಳು ಅಂತ. ನಾವು ಆರೋಗ್ಯ ಚೆನ್ನಾಗಿಲ್ಲಪ್ಪ, ನಾವು ತೊಗೊಳ್ಳಲ್ಲ ಅಂತ ನಾವು ಹೇಳಲ್ಲ, ಒಂದು ಸ್ವಾಭಿಮಾನಕ್ಕೆ ಅಡ್ಡ ಬಿದ್ದು ಅದನ್ನು ಕುಡಿತೀವಿ. ಅಷ್ಟು ಜನಕ್ಕೆ ಮಾಸಲ್ಲಿ ಅವರು ಆ ನೀರು ಮಜ್ಜಿಗೆ ಆಗಿರ್ಬೋದು, ಪಾನಕ ಮಾಡೋದು ಹೇಗೆ ಮಾಡ್ತಾರೆ? ಎಲ್ಲಿಂದನೋ ಬಕೆಟಲ್ಲಿ ಟಾಯ್ಲೆಟ್ ಇರ್ಬೋದು, ಮತ್ತೊಂದು ಕಡೆ ನೀರು ತಂದು ತಂದು ಹಿಡಿತಾರೆ, ಕೈಯಲ್ಲಿ ಕಲಿಸ್ತಾರೆ, ಕೊಡ್ತಾರೆ. ಅಲ್ಲಿ ಶುಚಿತ್ವವನ್ನು ಕಾಪಾಡೋದು ಭಾರಿ ಕಷ್ಟ. ಯಾಕಂದರೆ ಯಾವಾಗಲೂ ಕಡಿಮೆ ಜನ ಇದ್ದಾಗ ಶುಚಿತ್ವವನ್ನು ಕಾಪಾಡ್ಬೋದು, ತುಂಬ ಜನ ಇದ್ದಾಗ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಕ್ರಿಮಿಕೀಟಗಳು ಬಂದು ನಮಗೆ ಟಾನ್ಸಿಲ್ಸ್ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ನಮ್ಮ ಹೆಬ್ಬೆರಳಿರುತ್ತಲ್ಲ, ಮೊದಲನೆಯ ಒಂದೇ ಒಂದು ಗೆರೆ, ಮೇಲ್ಗಡೆ ತಲೆಭಾಗ, ಮಧ್ಯದಲ್ಲಿ ಒಂದು ಗೆರೆ ಇರುತ್ತೆ, ಕೆಳಗಡೆ ಒಂದು ಗೆರೆ ಇರುತ್ತೆ. ಆ ಮಧ್ಯದ ಗೆರೆಗೆ ಕಪ್ಪು ಬಣ್ಣವನ್ನು ಹಾಕಿ, ಆ ಗೆರೆಯ ಕೆಳಭಾಗದಲ್ಲಿ ರೌಂಡಿಗೆ ಕುಂಕುಮವನ್ನು ಬಿಂದಿ ಇಟ್ಕೊಳ್ಳೋ ಹಾಗೆ ಎರಡು ಕಪ್ಪು ಚುಕ್ಕೆಗಳನ್ನು ಹಾಕಿ, ಕೇವಲ ಎರಡು ಮೂರು ದಿನಗಳಲ್ಲಿ ನಿಮ್ಮ ಟಾನ್ಸಿಲ್ಸ್ ಬೆಳವಣಿಗೆ ಸ್ಟಾಪ್ ಆಗುತ್ತೆ, ಗಂಟಲು ನೋವು ಕಡಿಮೆ ಆಗುತ್ತೆ, ಗಂಟಲ ಕಿರಿಕಿರಿ ಕಡಿಮೆ ಆಗುತ್ತೆ. ಇದು ಸಾಕಷ್ಟು ಜನಗಳ ಮೇಲೆ ನಾವು ಪ್ರಯೋಗ ಮಾಡಿ ಅದನ್ನು ಗುಣವನ್ನು ಕಂಡುಕೊಂಡಿದ್ದೀವಿ. ಜೊತೆಗೆ ಟಾನ್ಸಿಲ್ಸ್ ಆಯಿತು, ಟಾನ್ಸಿಲ್ ಜೊತೆಗೆ ರೇಖಿ ಎನರ್ಜಿನೂ ಕೊಟ್ಟರೆ, ಯಾವುದು ಆಜ್ಞಾಚಕ್ರ, ನೋವುಗಳಾಗಲಿ ಏನೂ ಗೊತ್ತಾಗದೇ ಇರಲಿ ಅಂತ, ಗಂಟಲ ಹತ್ರ ವಿಶುದ್ಧಿ ಚಕ್ರ ಇದೆ, ಹಾಗೆ ಹೊಕ್ಕಳು ಫುಡ್ಡಿಂದ ಏನಾದ್ರು ವ್ಯತ್ಯಾಸ ಆಗಿದೆ ಅಂತ ಮಣಿಪುರ ಚಕ್ರ, ಆ ಮೂರು ಚಕ್ರಗಳಿಗೆ ಎನರ್ಜಿ ಕೊಟ್ಟಾಗ ನಿಮ್ಮ ಟಾನ್ಸಿಲ್ಸ್ ಹೊರಟೋಗುತ್ತೆ. ಇದು ನಿಮಗೆ ಮುಖ್ಯನಾ ಅಥವಾ ಟಾನ್ಸಿಲ್ಸ್ಗೆ ಹಿಂದೆ ಒಂದು ಕಾಲ ಇತ್ತು, ಔಷಧಿಯನ್ನು ಟಚ್ ಮಾಡಿಬಿಟ್ಟು ಕಿರುನಾಲಿಗೆ ಏನೋ ಎತ್ತೀವಿ ಅಂತ ಹೇಳ್ತಾಯಿದ್ರು, ಅದು ಚೆನ್ನಾಗಿತ್ತು. ಬಟ್ ಆದರೆ ಈಗಿನ ಮಾಡ್ರನ್ ಯುಗದಲ್ಲಿ ಏನಾಗ್ತಾಯಿದೆ, ಟಾನ್ಸಿಲ್ಸ್ ಅಂದ ತಕ್ಷಣವೇ ಒಂದು ಆ್ಯಂಟಿಬಯೋಟಿಕ್ ಕಂಪಲ್ಸರಿ ಏಳು ದಿವಸ, ಆ ಆ್ಯಂಟಿಬಯೋಟಿಕ್ಗೋಸ್ಕರ ಒಂದು ಇನ್ನೊಂದು ಆ್ಯಂಟಿಬಯೋಟಿಕ್ ಜೊತೆಗೆ ಆ್ಯಂಟಾಸಿಡ್ ಒಂದು ಕೊಡ್ತಾರೆ. ಯಾಕಂದರೆ ಆ ಮಾತ್ರೆಯಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಗೊತ್ತಿರುತ್ತೆ ಡಾಕ್ಟ್ರಿಗೆ, ಅದಕ್ಕೊಂದು ಕೊಡ್ತಾರೆ. ಅವೆರಡೂ ಕೂಡ ಗುಣ ಆಗಲಿಲ್ಲ ಅಂತಂದರೆ ಮುಂದಿನ ವಾರ ಅದನ್ನು ಚೇಂಜ್ ಮಾಡಿಕೊಡ್ತಾರೆ. ಒಂದು ದಿವಸ ನೀವು ಬಿಡೋ ಹಾಗಿಲ್ಲ. ಜೊತೆಗೆ ಒಂದು ಕಾಫ್ ಸಿರಪ್ಪು. ಒಂದು ಕಡೆ ದುಡ್ಡು, ಇನ್ನೊಂದು ಕಡೆ ನಿಮ್ಮ ದೇಹ ಬರೀ ಗಂಟ್ಲಿಗೆ ಮಾತ್ರ ಹೋಗೋದಿಲ್ಲ, ನಿಮ್ಮ ದೇಹದ ಎಲ್ಲ ಅವಯವಗಳಿಗೂ ಕೂಡ, ಕಣ ಕಣಗಳಿಗೂ ಕೂಡ ಹೋಗಿ ಈವನ್ ಕಿಡ್ನಿಗೆ ಕೂಡ ತಲುಪುತ್ತೆ, ಲಿವರ್ ಕೂಡ ತಲುಪುತ್ತೆ. ಯಾವುದೇ ಒಂದು ವಸ್ತುವನ್ನು ಬಾಯಲ್ಲಿಟ್ಟ ತಕ್ಷಣವೇ ವೈರ್ಲೆಸ್ಗಿಂತ ಫಾಸ್ಟಾಗಿ ಮೆಸೇಜ್ ಹೋಗೋದು ಲಿವರ್ಗೆ. ಲಿವರು ಓ ಯಾವುದೋ ಒಂದು ಹೊರಗಿನ ವಸ್ತು ನನ್ನ ದೇಹಕ್ಕೆ ಬರ್ತಾ ಇದೆ, ಅದನ್ನು ಆಚೆ ತಳ್ಳೋಣ ಅಂತ ಯೋಚನೆ ಮಾಡ್ತಿರುತ್ತೆ. ಇಷ್ಟೆಲ್ಲ ಇಂಟರ್ನಲ್ ಸೆಕ್ಯೂರಿಟಿ ಸಿಸ್ಟಮ್ ದೇಹದಲ್ಲಿದೆ ಬಂಧುಗಳೇ.